ಜೈನ ಅಲ್ಪಸಂಖ್ಯಾತರ ವಿವಿಧ 8 ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಶಾಸಕ ಲಕ್ಷ್ಮಣ ಸವದಿ. ಜೈನ ಅಲ್ಪಸಂಖ್ಯಾತರ ವಿವಿಧ 8 ಬೇಡಿಕೆಗಳ ಮನವಿ ಪತ್ರ ಸ್ವೀಕರಿಸಿ ಶಾಸಕ ಲಕ್ಷ್ಮಣ ಸವದಿ ಮಾತನಾಡಿ, ಜೈನ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿ ಪ್ರತಿ ವರ್ಷ 200 ಕೋಟಿ ರೂಪಾಯಿ ಜೈನ ಅಭಿವೃದ್ಧಿ ನಿಗಮಕ್ಕೆ ಮೀಸಲಿಡಬೇಕೆಂಬ ಬೇಡಿಕೆ ಜೊತೆಗೆ ಅಲ್ಪಸಂಖ್ಯಾತರ ಎಲ್ಲಾ ವಿಭಾಗದಲ್ಲಿ ಜೈನ ಸಮಾಜಕ್ಕೆ 20% ಮೀಸಲಿಡಬೇಕು, ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳ ವಸತಿ ನಿಲಯದಲ್ಲಿ ಜೈನ ಸಮುದಾಯದ ವಿದ್ಯಾರ್ಥಿಗಳಿಗೆ 50% ಮೀಸಲಿಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ಜೊತೆಗೆ ವಿವಿಧ 8 ಬೇಡಿಕೆಗಳನ್ನು ಒಳಗೊಂಡಂತೆ ಜೈನ ಅಲ್ಪಸಂಖ್ಯಾತರ ನಿಗಮಕ್ಕೆ ಜೈನ ಸಮುದಾಯವರನ್ನು ನಿಗಮದ ಅಧ್ಯಕ್ಷರನ್ನಾಗಿ ಮಾಡಬೇಕೆಂದು ಮನವಿ ಕೊಟ್ಟಿದ್ದಾರೆ. ತಕ್ಷಣ ನಾನು ವೈಯಕ್ತಿಕವಾಗಿ ಮತ್ತು ನನ್ನ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸುವುದರ ಜೊತೆಗೆ ಜೈನ ಸಮುದಾಯದ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು.
ರಾಜ್ಯದಲ್ಲಿ ಪ್ರಮುಖವಾಗಿ ಜೈನ ಸಮಾಜದ ಮುಖಂಡರು ಒಂದು ಒಕ್ಕೂರಿನಿಂದ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಸರ್ಕಾರ ಮಟ್ಟದಲ್ಲಿ ಇದು ಚರ್ಚೆ ಆಗಬೇಕು ಮತ್ತು ಇದಕ್ಕೆ ಒಂದು ಪರಿಹಾರ ಸಿಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅವರು ಸುಮಾರು 8 ಬೇಡಿಕೆಗಳನ್ನು ಇವತ್ತು ನಮ್ಮ ಮುಂದೆ ಮಂಡನೆಯನ್ನು ಮಾಡಿದ್ದಾರೆ. ನಾಳೆ ನಡೀತಕ್ಕಂಥ 9ನೇ ತಾರೀಕು ಬೆಳಗಾವಿಯಲ್ಲಿ ಈ ಅಧಿವೇಶನ ಸಂದರ್ಭದಲ್ಲಿ ಇದರ ಬಗ್ಗೆ ಚರ್ಚೆ ಆಗಬೇಕು ಮತ್ತು ಮುಖ್ಯಮಂತ್ರಿಗಳಿಗೆ ಇದನ್ನು ಮನವರಿಕೆ ಮಾಡಿಕೊಟ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸುವುದರಲ್ಲಿ ನೀವು ಪಾತ್ರವನ್ನು ತಗೋಬೇಕು ಅಂತಕ್ಕಂಥ ವಿಚಾರವನ್ನು ನನ್ನ ಗಮನಕ್ಕೆ ತಂದಿದ್ದಾರೆ. ಖಂಡಿತವಾಗಿಯೂ ಕೂಡ ಅವ್ರಿಗೊಂದು ಸಮಾಜದ ಸಮಾವೇಶವೂ ಕೂಡ 9ನೇ ತಾರೀಕಿದೆ. ಆ ದಿವಸ ಮುಖ್ಯಮಂತ್ರಿಗಳನ್ನು ಅಲ್ಲಿ ಭೇಟಿ ಕೊಡಿಸೋದ್ರ ಜೊತೆಗೆ ಅವರ ಬೇಡಿಕೆಗಳನ್ನು ಸಹಾನುಭೂತಿಯಿಂದ ಪರಿಶೀಲನೆ ಮಾಡಿ ಮುಂದಿನ ದಿನಮಾನದಲ್ಲಿ ಇದನ್ನು ಅನುಷ್ಠಾನಕ್ಕೆ ತರಬೇಕು ಅಂತಕ್ಕಂಥ ಏನೊಂದು ಅವರ ಬಯಕೆ ಇದೆ, ಆ ಬಯಕೆಯನ್ನು ಈಡೇರಿಸುಗೋಸ್ಕರ ನಾನು ಈ ಭಾಗದ ಶಾಸಕನಾಗಿ ಇದನ್ನು ಪ್ರಾಮಾಣಿಕವಾಗಿ ನನ್ನ ಕರ್ತವ್ಯವನ್ನು ನಾನು ನಿರ್ವಹಿಸ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಅವರು ಬೇಡಿರ್ತಕ್ಕಂಥ ಬೇಡಿಕೆಗಳಲ್ಲಿ ಕೆಲವೊಂದು ಅಂಶಗಳು ಭಾಳ ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥದ್ದು. ಅಲ್ಪಸಂಖ್ಯಾತರ ನಿಗಮಗಳು ಈಗಾಗಲೇ ಇರೋದ್ರಿಂದ ಅಲ್ಲಿ ಪ್ರಾಧಾನ್ಯ ನಮಗೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು. ಆಮೇಲೆ ಇವತ್ತು ವಸತಿ ನಿಲಯಗಳಲ್ಲಿ ತತ್ವಿರುದ್ಧವಾಗಿರ್ತಕ್ಕಂಥ ವಿಚಾರಗಳು, ಒಂದು ಸಸ್ಯಾಹಾರಿ, ಒಂದೊಂದು ಮಾಂಸಾಹಾರಿ, ಎರಡು ತತ್ವಿರುದ್ಧವಾಗಿರ್ತಕ್ಕಂಥದ್ದು. ಅಲ್ಪಸಂಖ್ಯಾತರ ಸಮುದಾಯದಲ್ಲಿ ಮುಸ್ಲಿಂ ಮತ್ತು ಜೈನು, ಸಿಖ್ಖು, ಇಸಾಯಿ, ಕ್ರಿಶ್ಚಿಯನ್ನು ಇವೆಲ್ಲವೂ ಬರ್ತಕ್ಕಂಥದ್ದು. ಕೆಲವೊಂದು ಸಮುದಾಯ ಅವರ ಪ್ರಾಚೀನ ಕಾಲದಿಂದಲೂ ಕೂಡ ಮಾಂಸಾಹಾರಿ ಸೇವನೆ ಮಾಡ್ತಕ್ಕಂಥದ್ದು. ಜೈನ ಧರ್ಮ ಸತ್ಯವನ್ನು ಮತ್ತು ಅರಿತುಕೊಂಡು ಅವರು ಅಹಿಂಸಾ ಮಾರ್ಗದಲ್ಲಿ ಬಂದಿರೋದರಿಂದ ಆ ಸಂಪ್ರದಾಯದಲ್ಲಿ ಮಾಂಸಾಹಾರಿ ಸೇವನೆ ಮಾಡಲಾರ್ದು ಸಸ್ಯಾಹಾರಿ ಮಾಡ್ತಕ್ಕಂಥದ್ದು ಅವರ ಅನೇಕ ವರ್ಷಗಳಿಂದ ಅದು ಬಂದಿರತಕ್ಕಂಥದ್ದು. ಅದರಿಂದ ಸಸ್ಯಾಹಾರಿ ಇರ್ತಕ್ಕಂಥ ಅಲ್ಪಸಂಖ್ಯಾತರ ಶೈಕ್ಷಣಿಕವಾಗಿರ್ತಕ್ಕಂಥ ಕ್ಷೇತ್ರಗಳನ್ನು ಮಾಡಬೇಕು ಅಂತಕ್ಕಂಥ ಬೇಡಿಕೆ. ಅದರ ಜೊತೆಗೆ ಏನು ಅಲ್ಪಸಂಖ್ಯಾತರ ನಿಗಮವನ್ನು ಪ್ರತ್ಯೇಕ ಒಂದು ಜೈನ ಸಮುದಾಯಕ್ಕೆ ಬೇಕು ಅಂತಕ್ಕಂಥ ಬೇಡಿಕೆ ಇದೆ. ಅದಕ್ಕೆ ರಾಜ್ಯದಲ್ಲಿ ಪ್ರಮುಖ ಒಂದು ಸಮುದಾಯದಲ್ಲಿ ಜೈನ ಸಮುದಾಯ ಕೂಡ ಒಂದಿದೆ. ಈ ಸಮುದಾಯದ ಒಂದು ಬೇಡಿಕೆ ಭಾಳ ಸೂಕ್ತವಾಗಿರ್ತಕ್ಕಂಥದ್ದು. ಅದು ಈ ಸರ್ಕಾರದಲ್ಲೇ ಆಗ್ಬೋದು ಅಂತಕ್ಕಂಥ ನನಗೊಂದು ನಿರೀಕ್ಷೆ ಇದೆ. ಕಾರಣ ಏನಂತಂದರೆ ಜೈನ ಮುನಿಗಳು ಕೊಟ್ಟಿರ್ತಕ್ಕಂಥ ಹಸ್ತದ ಗುರುತನ್ನು ಕೂಡ ಈ ಸಮುದಾಯದ ಮುನಿಗಳು ಕೊಟ್ಟಿರ್ತಕ್ಕಂಥ ಗುರುತು, ಆ ಒಂದು ಹಸ್ತದ ಗುರುತಿನ ಮೇಲೇ ಇವತ್ತು ದೇಶಾದ್ಯಂತ ಇವತ್ತು ಕಾಂಗ್ರೆಸ್ ಪಕ್ಷ ಚಿಗುರಿ ನಿಂತಿರ್ತಕ್ಕಂಥದ್ದು. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಇದನ್ನು ಕೂಡ ನಾನು ಮನವರಿಕೆ ಮಾಡ್ತೇನೆ. ವಿಶೇಷವಾಗಿ ಆ ಚಿನ್ನವನ್ನು ನೀಡಿರ್ತಕ್ಕಂಥ ಮಹಾಮುನಿಗಳು ನಮ್ಮ ತಾಲೂಕಿನ ಶೇಖಬಾಳ್ ಗ್ರಾಮದವರು. ಅದಕ್ಕೆ ಭಾಳ ಹೆಮ್ಮೆ ಅನಿಸುತ್ತೆ ನಮಗೆಲ್ಲರಿಗೂ ಕೂಡ. ಅದರಿಂದ ಈ ವಿಷಯವನ್ನು ನಾನು ಖಾಸಗಿಯಾಗಿಯೂ ಕೂಡ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡ್ತೀನಿ ಮತ್ತು ಸಭೆಯಲ್ಲಿ, ವಿಧಾನಸಭೆಯಲ್ಲಿ ಸಂದರ್ಭ ಸಿಕ್ಕರೆ ಇದ್ರ ಬಗ್ಗೆ ಚರ್ಚೆನೂ ಕೂಡ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಿಗೆ ಗೌರವಪೂರ್ವಕವಾಗಿ ನಾನು ಮನವರಿಕೆ ಮಾಡಲಿಕ್ಕೆ ಬಯಸ್ತೀನಿ.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಜೈನ ಅಲ್ಪಸಂಖ್ಯಾತರ ಸಮುದಾಯದ ಮುಖಂಡರಾದ ರಾಜುಗೌಡ ನಾಡಗೌಡ ಮಾತನಾಡಿ, ಜೈನ ಅಭಿವೃದ್ಧಿ ನಿಗಮ ಸ್ಥಾಪಿಸಿ ನಿಗಮಕ್ಕೆ ಪ್ರತಿ ವರ್ಷ 200 ಕೋಟಿ ರೂಪಾಯಿ ಹಣ ಮೀಸಲಿಡಬೇಕು, ಹೆಚ್ಚುವರಿಯಾಗಿ ವಿದ್ಯಾರ್ಥಿ ನಿಲಯಗಳನ್ನು ಸ್ಥಾಪಿಸಿ ಜೈನ ವಿದ್ಯಾರ್ಥಿಗಳಿಗೆ 50% ಮೀಸಲಿಡಬೇಕು, ಅಭಿವೃದ್ಧಿ ನಿಗಮ ಸ್ಥಾಪಿಸಿ ನಮ್ಮ ಸಮುದಾಯದವರನ್ನು ಅಧ್ಯಕ್ಷನನ್ನಾಗಿ ಮಾಡಬೇಕು, ಪ್ರಾಚೀನ ಜೈನ ಬಸದಿ ಮತ್ತು ಬಸದಿ ಆಸ್ತಿಯ ಸುರಕ್ಷಣೆಗಾಗಿ ಕಠೋರ ಕಾನೂನು ತರಬೇಕು ಮತ್ತು ಪ್ರಾಚೀನ ಬಸದಿಗಳ ಆಸ್ತಿಗಳನ್ನು ಸರ್ವೆ ಮಾಡಿ ಅತಿಕ್ರಮಣಗಳನ್ನು ತೆರವುಗೊಳಿಸಬೇಕು, ಅಲ್ಪಸಂಖ್ಯಾತರ ಇಲಾಖೆ ಅಂದರೆ ಮುಸ್ಲಿಂ ಹಾಗೂ ಕ್ರೈಸ್ತ ಧರ್ಮದವರಿಗೆ ಅಷ್ಟೇ ಸೀಮಿತವಾಗದೆ ಜೈನ ಸಮುದಾಯದವರಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು, ಸರ್ಕಾರ ಜೈನ ಧರ್ಮದ ವಿದ್ಯಾರ್ಥಿಗಳಿಗೆ ಮೊಟ್ಟೆ ನೀಡುವ ಬದಲು ಪೌಷ್ಟಿಕ ಆಹಾರ ನೀಡಲು ಸರ್ಕಾರ ಆದೇಶ ಮಾಡಬೇಕು, ಇನ್ನಿತರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕೆಂದು ಶಾಸಕ ಲಕ್ಷ್ಮಣ ಸವದಿ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ ಎಂದರು. ಇದೇ ಸಮಯದಲ್ಲಿ ಅಥಣಿಯ ಖ್ಯಾತ ನ್ಯಾಯವಾದಿಗಳಾದ ಕೆಎ ವಣಜೋಳ, ಮುಖಂಡರಾದ ರಾವಾಸ ಪಾಟೀಲ, ಶೀತಲಾ ಪಾಟೀಲ, ಶಾಂತಿನಾಥ ನಂದೇಶ್ವರ ಮತ್ತು ದುಂಡಪ್ಪ ಆಸ್ಕಿ, ಬಾಹುಬಲಿ ಅಕ್ಕಿವಾಟಿ, ಅನೇಕ ಜೈನ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.
ರಾಜ್ಯದ ಜೈನ ಸಮಾಜದ ವತಿಯಿಂದ ಕರ್ನಾಟಕ ಸರ್ಕಾರಕ್ಕೆ ನಾವು ನಾಳೆ ನಡೆಯುವ 9ನೇ ತಾರೀಕಿನ ಅಧಿವೇಶನ ದಿವಸ ಸಮಸ್ತ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜೈನ ಸಮಾಜದ ಎಲ್ಲ ಮುಖಂಡರು ಹಾಗೂ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ಬಸ್ತವಾಡದಲ್ಲಿ ಜೈನ ಸಮಾಜದ ಸಮಾವೇಶವನ್ನು ಆಯೋಜಿಸಿದ್ದು, ಅಲ್ಲಿ ನಮ್ಮ ಸಮಾಜದ ಬೇಡಿಕೆಗಳಾದ ಜೈನ ಸಮಾಜಕ್ಕೆ ಪ್ರತ್ಯೇಕವಾದಂಥ ಒಂದು ನಿಗಮವನ್ನು ಸ್ಥಾಪನೆ ಮಾಡಿಕೊಡಬೇಕು. ಅದರ ಜೊತೆ ಜೊತೆಗೆ ಜೈನ ಶಿಕ್ಷಣ ಸಂಸ್ಥೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಹೆಚ್ಚಿನ ಸರ್ಕಾರದ ಸಹಾಯ ಸೌಲಭ್ಯ ಮತ್ತು ಸಹಕಾರಗಳನ್ನು ಕೊಡಬೇಕು. ಮತ್ತು ಅಲ್ಪಸಂಖ್ಯಾತರ ಆಯೋಗಕ್ಕೆ ಇವತ್ತಿನವರೆಗೂ ಜೈನ ಸಮಾಜದ ಯಾವುದೇ ಅಧ್ಯಕ್ಷರ ನಿಯುಕ್ತಿಯಾಗಿಲ್ಲ ಮತ್ತು ಈ ಖಾಲಿ ಉಳಿದಿರತಕ್ಕಂಥ ನಿರ್ದೇಶಕ ಮಂಡಳದಲ್ಲೂ ಸಹ ಜೈನ ಸಮಾಜದವರನ್ನು ಅಲ್ಪಸಂಖ್ಯಾತರ ಆಯೋಗದಲ್ಲಿ ಇವತ್ತಿನವರೆಗೆ ತೆಗೆದುಕೊಂಡಿಲ್ಲ. ಈ ವರ್ಷ ಖಾಲಿ ಇದೆ. ಅದಕ್ಕೆ ಆ ಅಲ್ಪಸಂಖ್ಯಾತರ ನಿಗಮದಲ್ಲಿಯೂ ಜೈನ ಸಮಾಜದ 2 ಜನರನ್ನು ನಿರ್ದೇಶಕರಾಗಿ ಆಯ್ಕೆ ಮಾಡಿಕೊಳ್ಳಬೇಕು ಹಾಗೂ ಅಧ್ಯಕ್ಷ ಸ್ಥಾನವನ್ನು ರೊಟೇಷನ್ ಪ್ರಕಾರ ನಮ್ಮ ಜೈನ ಸಮಾಜಕ್ಕೂ ಒದಗಿಸಬೇಕು. ಇದಲ್ಲದೆ ಜೈನ ಸಮಾಜದ ಹೆಚ್ಚಿನ ವಿದ್ಯಾರ್ಥಿಗಳು ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟಗಳಲ್ಲಿ ಒಂದು ಅಲ್ಪಸಂಖ್ಯಾತರ ಒಂದು ಹಾಸ್ಟೆಲ್ಗಳನ್ನು ಸೆಪರೇಟ್ ಆಗಿ ಜೈನ ಸಮಾಜದ ವಿದ್ಯಾರ್ಥಿಗಳಿಗೆ ಕೊಟ್ಟು ಜೈನರನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಅಭಿವೃದ್ಧಿಯಾಗಲು ಸಹಕಾರ ನೀಡಬೇಕು. ಮತ್ತು ವಿಶೇಷವಾದ ಒಂದು ಪ್ರತಿ ವರ್ಷ 200 ಕೋಟಿಗಳ ಅನುದಾನವನ್ನು ನೀಡಿ ಜೈನ ಸಮಾಜದ ಒಂದು ಪ್ರತ್ಯೇಕವಾದ ಅಭಿವೃದ್ಧಿ ನಿಗಮ ಮಂಡಳಿಯನ್ನು ಸ್ಥಾಪನೆ ಮಾಡಬೇಕೆಂದು ಇವತ್ತಿನ ದಿವಸ ನಾವು ಸಮಸ್ತ ಕರ್ನಾಟಕ ಸಮಾಜದಲ್ಲಿ ಎಲ್ಲ ಜೈನ ಬಾಂಧವರು ಪರವಾಗಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬರಿಗೆ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ನಾವು ನಮ್ಮ ಜನಪ್ರಿಯ ಶಾಸಕರಾದ ಲಕ್ಷ್ಮಣ ಸವದಿ ಅವರಿಗೂ ಸಹ ಮನವಿಯನ್ನು ಕೊಟ್ಟು ಅವರ ಮುಖಾಂತರ ನಾವು ಅಧಿವೇಶನದಲ್ಲಿ ವಿಶೇಷ ಚರ್ಚೆಯನ್ನು ಮಾಡಿ ನಮಗೆ ಈ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸಮಸ್ತ ಜೈನ ಸಮಾಜದ ಪರವಾಗಿ ನಾವು ಒಕ್ಕಲು ಒಂದು ಇದನ್ನು ಕೋರ್ತೇವೆ.